ಬಿಜೆಪಿ ಸೇರ್ಕೊಂಡ್ರೆ ಎಂತಹವರು ಬೇಕಾದರೂ ಪರಿಶುದ್ಧರಾಗಿ ಬಿಡ್ತಾರೆ. ಜನಾರ್ದನ್ ರೆಡ್ಡಿ ಅವರ ಘರ್ ವಾಪಸಿಗೆ, ಅಂದರೆ ಅವರು ಮತ್ತೆ ಬಂದು ಬಿಜೆಪಿಗೆ ಸೇರ್ಕೊಂಡ್ರಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ santhosh lad ವ್ಯಂಗ್ಯ ಮಾಡಿದ್ದಾರೆ. ಏ ಬಿಜೆಪಿ ಏನ್ರಿ, ಯಾರು ಬಂದು ಆ ಪಕ್ಷಕ್ಕೆ ಸೇರ್ಕೊಂಡ್ರು ಕೂಡ ಹಿಂದಿನ ಪಾಪಗಳೆಲ್ಲ ತೊಳೆದು ಹೋಗ್ಬಿಡ್ತಾವೆ ಅವರ ಅವರದ್ದು. ಹಿಂದೆ ಏನೇನು ತಪ್ಪುಗಳಾಗಿದ್ರು ಕೂಡ ತೊಳ್ಕೊಂಡು ಹೋಗ್ಬಿಡ್ತಾವೆ ಅವರು ಅವರದ್ದೆಲ್ಲರದ್ದು ಕೂಡ. ಭ್ರಷ್ಟಾಚಾರಕ್ಕೆ ಅವಕಾಶ ಕೊಡಲ್ಲ ಕೊಡಲ್ಲ ಅಂತ ಇದೇ ಮೋದಿಯವರೇ ಮಾತಾಡ್ಬಿಡ್ತಾರೆ. ಆದರೆ ಈಗ ಅವರನ್ನೇ ಪಕ್ಷಕ್ಕೆ ಕರೆದುಕೊಂಡಿದ್ದಾರೆ. ಯಾರೇ ಆಗಲಿ ಬಿ ಜೆ ಪಿಗೆ ಸೇರ್ಪಡೆಗೊಂಡ್ರೆ ಸಾಕು, ಶುದ್ಧರಾಗ್ಬಿಡ್ತಾರೆ ಅವರು, ವಾಷಿಂಗ್ ಪೌಡರ್ ನಿರ್ಮಾ ಆಗ್ತಾರೆ ಅಂತ ಹೇಳಿ santhosh lad ಲೇವಡಿ ಮಾಡಿದ್ದಾರೆ. ಬಿ ಜೆ ಪಿಯವರು ನೋಡಿ, ಎಲ್ಲಾದರೂ ಅವರು ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ಮಾತಾಡ್ತಾ ಇದ್ದಾರಾ? ಯಾಕೆ ಮಾತಾಡ್ತಾ ಇಲ್ಲ? ಪ್ರಧಾನಿ ಮೋದಿ ಅವರು ಒಂದೂ ಸಂಸ್ಥೆಗಳನ್ನು ಹುಟ್ಟು ಹಾಕಲಿಲ್ಲ, ಬದಲಿಗೆ ಕೇಂದ್ರದ ಇಪ್ಪತ್ತ್ಮೂರು ಸಂಸ್ಥೆಗಳನ್ನು ಮಾರು ಹಾಕಿದ್ದಾರೆ ನರೇಂದ್ರ ಮೋದಿ ಅವರು. ಇದೇ ಇವರುಗಳ ಸಾಧನೆ ಅಂತ ಕೂಡ ಲಾಡ್ ಹೇಳಿದ್ದಾರೆ.
ಹಂಗೆ ಆಗಿದೆ ಅಲ್ಲ, ಯಾರ್ಯಾರು ಬಿಜೆಪಿಗೆ ಹೋಗ್ತಾರೆ ವಾಷಿಂಗ್ ಪೌಡರ್ ನಿರ್ಮಾ ಇದ್ದಂಗೆ ಅದು. ಯಾವ್ದೇ ಒಬ್ಬ ಬಿಜೆಪಿಗೆ ಹೋಗ್ಬಿಟ್ರೆ washing powder Nirma, washing powder Nirma ಎಲ್ಲ ಎಲ್ಲ ವಾಷಿಂಗ್ ಪೌಡರ್ ನಿರ್ಮಾ. ಯಾವ ನರೇಂದ್ರ ಮೋದಿ ಅವರು ಹೇಳ್ತಾ ಇದ್ರು, ನೈ ಖಾನೆ ದೂಂಗಾ, ಮೈ ಕಿಸಿಕು ಖಾನೆ ದೂಂಗಾ, ಇವತ್ತು ಆರೂವರೆ ಸಾವಿರ ಕೊಟ್ಟು ಅವರೇ ತಿಂದು ನುಂಗಿದ್ದಾರೆ. ಇವತ್ತು ಜನಾರ್ದನ್ ರೆಡ್ಡಿ ಅವ್ರ ಬಗ್ಗೆ ಏನು ಅಲಿಗೇಷನ್ ಇತ್ತು, ಅವರೇ ದೂರಿಟ್ಟಿದ್ರು. ಇವತ್ತು ಮತ್ತೆ ಜನಾರ್ದನ್ ರೆಡ್ಡಿ ಅವರೇ ತಗೊಳ್ತಾ ಇದ್ದಾರೆ. ಕಾರಣ ಏನು? ಇವತ್ತು ಗೆಲ್ಬೇಕು ಡೆಸ್ಪರೇಟ್ ಆಗಿದ್ದಾರೆ, ಅವ್ರಿಗೆ ಗುರುತಿದ ನಂಬರ್ ಸರಿ ಇಲ್ಲ ಅಂತ ಹೇಳಿ. ನಾನು ಹೇಳ್ತಾ ಇದ್ದೀನಿ, ಮೂವತ್ತೇಳು ಪರ್ಸೆಂಟ್ ಏನೋ ಅವ್ರ ವೋಟ್ ಮ್ಯಾಗ ವೋಟ್ ಅನ್ನು ತಗೊಂಡು ಕಳೆದ ಬಾರಿ, ಈ ಬಾರಿ B J P be restricted only twenty nine or thirty percent. They will be restricted to only one eighty to two hundred seats ನನ್ನ ನನ್ನ ಇರ್ತಕ್ಕಂಥ ವಿಚಾರದಲ್ಲಿ. ಈಗ ಮುಂದೆ ಐದು ವರ್ಷ ಏನು ಮಾಡ್ತಾರೆ ಅದ್ರ ಬಗ್ಗೆ ಅದ್ರ ಬಗ್ಗೆ ಆಮೇಲೆ ಚರ್ಚೆ ಮಾಡೋಣಂತೆ. ಹತ್ತು ವರ್ಷದಲ್ಲಿ ಏನಾಗಿದೆ, ಈ ದೇಶದ ಸ್ಥಿತಿ ಗತಿ ಏನಿದೆ ಅದ್ರ ಬಗ್ಗೆ ಚರ್ಚೆ ಮಾಡ್ಬೇಕು ತಾನೆ. ಮೊದಲನೇ ಉದಾಹರಣೆ, ಈ ದೇಶದಲ್ಲಿ ಬಿ ಎಸ್ ಎನ್ ಎಲ್ ಇರ್ತಕ್ಕಂಥದ್ದು. ಯಾವ ಪ್ರಧಾನಮಂತ್ರಿ ಸಾಹೇಬರು ನಮ್ಮ ವಿಶ್ವಗುರು ಇದ್ದಾರೆ, ನ್ಯಾಷನಲೈಸ್ ಕಂಪನಿ ಒಂದು ಯಾವುದು ಸೆಂಟ್ರಲ್ ಕಂಪನಿ ಒಂದು ಮಾಡಲಿಲ್ಲ, ಸ್ಟೇಟ್ ಸೆಕ್ಟರ್ ಆಗಲಿ ಸೆಂಟ್ರಲ್ ಕಂಪನಿಗಳು ಒಂದು ಇಲ್ಲ, ಗೌರ್ಮೆಂಟ್ ಆಫ್ ಇಂಡಿಯಾದ ಒಂದು ಕಂಪನಿನೂ ಮಾಡಿರಲಿಲ್ಲ. ಇವ್ರು ಬಂದಾದ್ಮೇಲೆ ಇಪ್ಪತ್ತ್ ಮೂರು ಸೆಂಟ್ರಲ್ ಗೌರ್ಮೆಂಟ್ ಕಂಪನಿಗಳನ್ನ ಮಾರಿದ್ದಾರೆ. ಇದ್ರ ಬಗ್ಗೆ ಚರ್ಚೆ ಮಾಡೋಣ. ಯಾವ್ದ್ರ ಬಗ್ಗೆ ಚರ್ಚೆ ಮಾಡಬೇಕು? ಯಾವ ಜಿಯೋ ಕಂಪನಿಗೆ ನರೇಂದ್ರ ಮೋದಿ ಅವರು ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ರು, ಒಂದು ಫುಲ್ ಪೇಪರ್ ಕಟ್ಔಟ್ ಬಂತಾರ. B S N L company ಬಗ್ಗೆ ಒಂದು ಅಡ್ವರ್ಟೈಸ್ಮೆಂಟ್ ಕೊಡ್ಲಿಲ್ಲ. ಇವತ್ತು ಬಿ ಎಸ್ ಎನ್ ಎಲ್ ನಮ್ ಇರ್ತಕ್ಕಂಥ ಭಾರತ್ ಸಂಚಾರ ನಿಗಮ ಲಿಮಿಟೆಡ್ ಯಾವ ಜಿಯೋ ಕಂಪನಿ ಜೀರೋ ಬಿಲ್ ಕೊಟ್ಟುಕೊಂಡು ಫ್ರೀ ಇಂಟರ್ನೆಟ್ ಕೊಟ್ಟು ಅವ್ರು ಪ್ರಾಫಿಟ್ ನಲ್ಲಿದ್ದಾರೆ. ನಮ್ದು ಇವತ್ತು ಬಿ ಎಸ್ ಎನ್ ಎಲ್ ಯಾಕೆ ಲಾಸ್ ನಲ್ಲಿದೆ ಅಂತ ನಾವು ಪ್ರಶ್ನೆ ಕೇಳ್ಬೇಕಾ ಬೇಡ?